ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮಿದ್ದೀರಾ ಅಂತ ಅಂದ್ಕೊಂಡು ನೋಡ್ರಿ, ನಾನು ಕೂಡ ಆರಾಮಿದ್ದೀನಿ. ಬನ್ನಿ ಫ್ರೆಂಡ್ಸ, ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಅನ್ಕೋಬೋದು ನಿಮ್ಗೆ ತಮ್ಮನೇಲಿ ನೋಡಿ ಅಕ್ಕ ಏನು ಡೈಲಿ ವ್ಲಾಗು ಮತ್ತು ರೆಸಿಪಿನ ಬಿಟ್ಟು ಅಪ್ಡೇಟ್ ಕೊಡೋದನ್ನು ಸ್ಟಾರ್ಟ್ ಮಾಡಿದ್ರೆ ಅಂತ ಅನ್ಕೋಬೇಡ್ರಿ. ನನ್ನ ಲಾಗಲ್ಲಿ ಏನಿದೆ, ಏನು ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಹಾಗೆ ಗೃಹಲಕ್ಷ್ಮಿಲಿಂದ ನನಗೆ ದುಡ್ಡು ಬರ್ತಾ ಇದೆ ಅಥವಾ ಇಲ್ಲ ಅನ್ಕೋಬೋದು. ಕೆಲವೊಬ್ಬರಿಗೆ ಕ್ವಶನ್ ಆಗ್ಬೋದು, ಅಕ್ಕ ಪುಣಾದಲ್ಲಿರೋದು ಗೃಹಲಕ್ಷ್ಮಿ ದುಡ್ಡು ಅಕ್ಕಗೆ ಹೆಂಗೆ ಬರ್ತಾವ ಅಂಥೇಳಿ. ನನ್ಗೆ ಯಾವ ರೀತಿ ಗೃಹಲಕ್ಷ್ಮಿ ದುಡ್ಡು ಬರ್ತಾವ, ಹಾಗೆ ನಾ ಎಷ್ಟು ಇಲ್ಲಿವರೆಗೆ ಎಷ್ಟು ಗೃಹಲಕ್ಷ್ಮಿಲಿಂದ ದುಡ್ಡು ತೊಗೊಂಡಿದ್ದೀನಿ ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ ಫ್ರೆಂಡ್ಸ್. ಆ ವಿಡಿಯೋವನ್ನು ಕೊನೆವರೆಗೂ ಸ್ಕಿಪ್ ಮಾಡಿದೆ ನೋಡಿರಿ. ಹಾಗೆ ಇವತ್ತು ಈ ವಿಡಿಯೋ ಮಾಡ್ಲಿಕ್ಕೆ ಒಂದು ಕಾರಣ ಅದ ರೀ, ಈಗ ತಾನೇ ಜಸ್ಟ್ ಮೆಸೇಜ್ ಬಂತು ನನಗೂ ಕೂಡ. ಅದ್ರ ಸಲುವಾಗಿ ಯಾಕೆ ಈ ವಿಡಿಯೋನ ಮಾಡಿ ನಿಮ್ಮ ಜೊತೆ ಶೇರ್ ಮಾಡ್ಕೋಬಾರ್ದು ಅನ್ನೋ ಉದ್ದೇಶಕ್ಕಾಗಿ ವಿಡಿಯೋನ ಮಾಡ್ತಾ ಇದ್ದೀನಿ ಫ್ರೆಂಡ್ಸ. ನೋಡಿರಿ ಕೊನೆವರೆಗೂ ಸ್ಕಿಪ್ ಮಾಡಿದೆ. ಹಾಗೆ ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಾರ್ದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಜೊತೆಗೆ ಶೇರ್ ಮಾಡ್ಕೊಳ್ಳಿ, ವಿಡಿಯೋಕ್ಕೆ ಒಂದು ಲೈಕ್ ಕೊಡಿ. ಹಾಗೆ ನಿಮ್ಮ ಏನೇ ಅಭಿಪ್ರಾಯಗಳಿದ್ರೂ ಕೂಡ ಕಮೆಂಟ್ ಮುಖಾಂತರ ತಿಳಿಸಿ ಫ್ರೆಂಡ್ಸ. ಟೈಮ 4:30 ಆಗ್ಯದ್ರಿ. ಈಗ ಹೊರಗಡೆ ಸ್ವಲ್ಪ ಟೆರೆಸ್ ಮೇಲೆ ಚಾಗಿ ಕುಡ್ಕೊಂಡು ಟೆರೆಸ್ ಮೇಲೆ ತಿರುಗಾಡ್ತಾ ಇದ್ದೆ. ಒಂದು ಮೆಸೇಜ್ ಬಂತು ಗೃಹಲಕ್ಷ್ಮಿ ಕಡೆಯಿಂದ, ಅಂದರೆ ನಮ್ಮ ಬ್ಯಾಂಕಿಂದ ಒಂದು ಮೆಸೇಜ್ ಬಂತು. ನನ್ಗೆ ಇವತ್ತು ರೇಷನ್ ದುಡ್ಡು ಆ್ಯಡ್ ಆಯ್ತು ಫ್ರೆಂಡ್ಸ. ಈಗ ಒಂದು 5ರಿಂದ 10 ನಿಮಿಷದ ಹಿಂದ್ಗಡೆನೆ ರೇಷನ್ ದುಡ್ಡು ಬಂತು. ಈ ಮೊನ್ನೆ ತಾನೇ ಗೃಹಲಕ್ಷ್ಮಿ ದುಡ್ಡು ಬಂತು ರೀ. ಅನ್ಕೋಬೋದು ನಿಮಗೂ ಕೂಡ ಒಂದು ಕ್ವಶನ್ ಕಾಡ್ತಾ ಇರ್ಬೋದು, ಅಕ್ಕ ಪುಣಾದಲ್ಲಿರೋದು ಹೆಂಗೆ ಅಕ್ಕಾಗ ಕರ್ನಾಟಕದ ಸವಲತ್ತು ಸಿಗ್ತಾ ಇದೆ, ಏನು ಇದ್ರದ್ದು ಹಿಂದಿನ ರಹಸ್ಯ ಏನಂತ ನೀವು ತಿಳ್ಕೊಬೋದು ರೀ. ಆದ್ರೆ ನಾ ಮಹಾರಾಷ್ಟ್ರಕ್ಕೆ ಬಂದಿದ್ದು, ಪುಣಾಕ್ಕೆ ಬಂದಿದ್ದು ಈಗ ರೀಸೆಂಟಾಗಿ 2-2.5 ವರ್ಷಗಳ, 3 ವರ್ಷ ಕಮ್ಮಿ ಅಂದರೆ ಯುಗಾದಿ ಬಂದರೆ 3 ವರ್ಷ ಆಗುತ್ತೆ. 3 ವರ್ಷಗಳ ಹಿಂದೆ ನಾನು 2.5 ವರ್ಷಗಳ ಹಿಂದೆ, 3 ವರ್ಷ ಇನ್ನು ಯುಗಾದಿ ಬಂದರೆ 3 ವರ್ಷ ಆಗುತ್ತೆ ರೀ ಫ್ರೆಂಡ್ಸ. 2.5 ವರ್ಷಗಳ ಹಿಂದೆ ನಾನು ಪುಣಾಕ್ಕೆ ಬಂದಿದ್ದು. ನಮ್ಮದೆಲ್ಲ ಡಾಕ್ಯುಮೆಂಟ್ಸ್ ಆಗಿರ್ಬೋದು, ನಮ್ಮದೆಲ್ಲನೂ ಕರ್ನಾಟಕದ್ದೇ ಅದ. ಹಾಗೆ ಅದರಲ್ಲಿ ರೇಷನ್ ಕಾರ್ಡ್ ಕೂಡ ನನ್ನ ಹೆಸರಲ್ಲೇ ಇರೋದ್ರಿಂದ ಗೃಹಲಕ್ಷ್ಮಿ ದುಡ್ಡು ನನಗೆ ಬರ್ತಾ ಇದೆ ರೀ ಫ್ರೆಂಡ್ಸ. ಇಲ್ಲಿವರೆಗೆ ಎಷ್ಟು ನಾ ಗೃಹಲಕ್ಷ್ಮಿ ದುಡ್ಡು ತೊಗೊಂಡಿದ್ದೀನಿ ಅನ್ನೋದನ್ನು ಕೂಡ ಹೇಳ್ತೀನಿ ರೀ. ಪ್ರತಿಯೊಬ್ಬರಿಗೂ ಇದು ಹೆಣ್ಮಕ್ಳಿಗೆ ಯೂಸ್ ಆಗುತ್ತೆ ನೋಡಿರಿ. ಗೃಹಲಕ್ಷ್ಮಿ ಕಡೆಯಿಂದ ಪ್ರತಿ ತಿಂಗಳು 2-2 ಸಾವಿರ ಹಾಕಿದ್ರಂತೂ ಹೆಣ್ಮಕ್ಳಿಗೆ ತಮ್ಮ ಪರ್ಸ್ನಲ್ ಸಾಮಗ್ರಿಗಳು ತೊಗೊಳಕ್ಕಾಗಿರ್ಬೋದು, ಅಥವಾ ಕೆಲವೊಬ್ಬರು ತಮ್ಮ ಸಂಸಾರ ಕೂಡ ಯೂಸ್ ಮಾಡ್ಕೊಂಡಾರಿ. ಒಂದು ವರ್ಷ ಆಗ್ತಾ, ಒಂದು ವರ್ಷ ಹೆಚ್ಚಾಯ್ತು ರೀ ಫ್ರೆಂಡ್ಸ ಗೃಹಲಕ್ಷ್ಮಿಯಿಂದ ದುಡ್ಡು ಬರ್ತಾ ಇರೋದು. ಇನ್ನೂ ಕೆಲವರು ಗೃಹಲಕ್ಷ್ಮಿನ ಉಪಯೋಗ ಮಾಡ್ಕೊಂಡಿಲ್ರಿ. ಯಾಕಂದ್ರೆ ರೇಷನ್ ಕಾರ್ಡ ಹೆಣ್ಮಕ್ಳ ಹೆಸರು ಇರಲಿಲ್ಲ ಅಂದ್ರೆ ಗೃಹಲಕ್ಷ್ಮಿ ದುಡ್ಡು ಬರ್ಲಕ್ಕಂತ್ರ ಸಾಧ್ಯನೇ ಇಲ್ರಿ. ಅದು ರೇಷನ್ ಕಾರ್ಡ್ ಚೇಂಜ್ ಮಾಡ್ಸೋದೆಲ್ಲಿ, ಹಂಗೆಲ್ಲಿ ಹಿಂಗೆಲ್ಲಿ ಅಂತೇಳಿ ಸಾಕಷ್ಟು ಜನ ಇನ್ನೂ ನಮ್ಗೆ ಗೃಹಲಕ್ಷ್ಮಿ ದುಡ್ಡು ಬರಂಗಿಲ್ಲ ಅಂತ ಹೇಳಿರೋದನ್ನು ಕೇಳಿದ್ದೀನಿ ರೀ ಫ್ರೆಂಡ್ಸ್. ಹಾಗೆ ಇವತ್ತು ಮಧ್ಯಾಹ್ನ ತಾನೇ ನಮ್ಮದು ಫ್ರೆಂಡ್ಸ್ಗೆಲ್ಲರೂ ಸೇರಿ ಕಾನ್ಫರೆನ್ಸ್ ಕಾಲ್ ಹಾಕಿ ಮಾತಾಡ್ತಾ ಇದ್ವಿ. ಆ ಮಾತಾಡೋ ಟೈಮ್ದೊಳಗೆ ಇದು ಒಂದು ವಿಷಯ ಬಂತ್ರಿ. ಅಂದರೆ ನಿನ್ಗೆ ಗೃಹಲಕ್ಷ್ಮಿ ದುಡ್ಡು ಬಂದಿದೆಯಾ ಅಂತೇಳಿ ಕೆಲವೊಬ್ರು ಅಂದರೆ ಇಲ್ಲ ಬಂದಿಲ್ಲ, ಕೆಲವೊಬ್ರು ಇಲ್ಲ ಬಂದಾವಂತ ಈ ರೀತಿ ಅಂದರೆ ಫ್ರೆಂಡ್ಸ್. ಅದ್ರ ಸಲುವಾಗಿ ನಿಮಗೂ ಕೂಡ ಬಂದಿದೆಯಾ ಅಥವಾ ಇಲ್ಲ ಅನ್ನೋದನ್ನು ನನ್ನ ವಿಡಿಯೋ ಮುಖಾಂತರ ಗೊತ್ತಾಗಲಿ, ಚೆಕ್ ಮಾಡಿಕೊಡ್ರಿ. ಕೆಲವೊಬ್ಬರು ಫೋನ್ ನಂಬರ ಲಿಂಕ್ ತಮ್ಮದೇ ಕೊಟ್ಟಿರ್ತಾರೆ, ಇನ್ನೊಬ್ಬರು ಮನೆಯಲ್ಲಿ ಗಂಡು ಮಕ್ಳ ಫೋನ್ ನಂಬರ್ ಲಿಂಕ್ ಕೊಟ್ಟರೆ ಅವರು ತಮ್ಮ ಕೆಲಸದ ಮಧ್ಯದೊಳಗೆ ಚೆಕ್ ಮಾಡಿರಂಗಿಲ್ಲ. ಅಥವಾ ಕೆಲವೊಬ್ಬರು ಬ್ಯಾಂಕಿಗೆ ಹೋಗಿ ಚೆಕ್ ಮಾಡ್ಕೋಬೇಕಾಗಿರ್ತದೆ. ಯಾಕಂದ್ರೆ ಪಾಸ್ಬುಕ್ ಅವ್ರ ಫೋನ್ ನಂಬರ ಮೆಸೇಜ್ ಗೊತ್ತಾಗಲಿಲ್ಲ ಅಂದ್ರೆ ಬ್ಯಾಂಕಿಗೆ ಹೋಗಿ ಚೆಕ್ ಮಾಡ್ಕೋಬೇಕಾಗ್ತದೆ ರೀ, ದುಡ್ಡು ಬಂದವೇನಿಲ್ಲ ಅಂತೇಳಿ. ಆಲ್ರೆಡಿ ಬಂದು ಗೃಹಲಕ್ಷ್ಮಿ ದುಡ್ಡು ಬಂದು 2 ದಿವಸಗಳಾಯ್ತು ರೀ. ಇವತ್ತು ರೇಷನ್ ದುಡ್ಡು ಬಂದವ್ರಿ ಫ್ರೆಂಡ್ಸ. ಹಾಗೆ ಕೆಲವೊಂದು ಜಿಲ್ಲೆಗೆ ಕೆಲವೊಂದು ತಾಲೂಕಿಗೆ ಒಂದು ಸ್ವಲ್ಪ ಸ್ವಲ್ಪ ಲೇಟಾಗಿ ಒಂದಿನ 2 ದಿನ ಇಂಥ ಮುಂದೆ ಬರ್ಬೋದು. ಇನ್ನೆಷ್ಟು ಈ ವಾರದೊಳಗೇನು ಬರುತ್ತೆ ಅನಿಸುತ್ತೆ ಎಲ್ಲರಿಗೂ. ಆಲ್ಮೋಸ್ಟ್ ಆಲ್ ಎಲ್ಲ ಗೃಹಲಕ್ಷ್ಮಿಯರಿಗೆ ದುಡ್ಡು ಹಾಕ್ತಾರಂತ ಅನ್ಕೋತೀನಿ ರೀ. ಯಾಕಂದ್ರೆ ನಮ್ಮ ದುಡ್ಡನ್ನೇ ತೊಗೊಂಡು ನಮಗೆ ಸರ್ಕಾರ ಹಾಕ್ತಾ ಇರೋದು. ಯಾರು ಏನು ಸ್ವಂತ ಮನೆಯಿಂದ ತಮ್ಮ ದುಡಿದಿರುವ ದುಡ್ಡಿಂದ ಇನ್ನೊಬ್ರಿಗಂತೂ ಯಾರು ಕೊಡಂಗಿಲ್ಲ ರೀ ಫ್ರೆಂಡ್ಸ. ಆದ್ರೆ ನಾವು ಅರ್ಥ ಮಾಡ್ಕೋಬೇಕು. ಆದ್ರೆ ಏನೂ ಮಾಡೋಕ್ಕಾಗಂಗಿಲ್ಲ. ಬರ್ತಾ ಒಂದ್ಗಡೆ ಯಾಕದ್ರ ಫಲ ತಗೋಬಾರ್ದು ಅನ್ನೋ ಉದ್ದೇಶಕ್ಕಾಗಿ ಎಲ್ಲರೂ ಕೂಡ ಗೃಹಲಕ್ಷ್ಮಿ ದುಡ್ಡನ್ನ ತಗೋತಾ ಇದ್ದೀವಿ. ಅದರಿಂದ ಕೆಲವು ಸಾಕಷ್ಟು ಜನಕ್ಕೆ ಯೂಸ್ ಕೂಡ ಆಗಿದೆ. ಸಣ್ಣ ಪುಟ್ಟ ಫ್ಯಾಮ್ಲಿ ಇರೋರಿಗೆ ಒಂದು ವರ್ಷದ ಮಕ್ಕಳ ಫೀ ಕೂಡ, ಒಂದು ಮಕ್ಕಳ ಫೀ ರೀ ಅಂದರೆ ಒಂದು ವರ್ಷದೊಳಗೆ ಒಂದು 25,000ರಿಂದ 30,000 ಬಂದ್ರೆ ಒಂದು ಮಕ್ಕಳ ಸಾಲಿ ಫೀ ಕೂಡ ಆಗಿರ್ಬೋದು, ಅಥವಾ ಒಂದು ಹೆಣ್ಮಕ್ಳಿಗೆ ಸಣ್ಣ ಪುಟ್ಟ ಏನಾದರೂ ಒಡವೆಗಳು ತೊಗೊಳೋದಾಗಿರ್ಬೋದು, 1 ಗ್ರಾಮ್ ಗೋಲ್ಡು, 2 ಗ್ರಾಮ್ ಗೋಲ್ಡು, ಈ ರೀತಿ ಗೋಲ್ಡ್ ಕೂಡ ತೊಗೊಂಡಿದ್ದ ಸಾಕಷ್ಟು ಜನತೆ ಕೇಳಿದ್ದೀನಿ ರೀ ನಾನು ಕೂಡ ಊರಿಗೆ ಹೋದಾಗ. ಅಂದ್ರೆ ಮೊನ್ನೆ ತಾನೇ ನೋಡಿರಿ, ಕರ್ನಾಟಕಕ್ಕೆ ಹೋಗಿದ್ದೆ ನಾನು. ಆ ಟೈಮ್ದಾಗ ಈ ರೀತಿ ಓಣಿ ಒಳಗಂದ್ರೆ ಒಂದು ಹಳ್ಳಿ ಒಳಗೆ ಗಲ್ಲಿ ಒಳಗೆ ಕೂತ್ ಮಾತಾಡ್ತಿರ್ತಾರೆ ನೋಡ್ರಿ, ನಂಗೆ ಗೃಹಲಕ್ಷ್ಮಿ ದುಡ್ಡು ಬಂದ, ಗೃಹಲಕ್ಷ್ಮಿ ದುಡ್ಡಿನಿಂದ ಇದು ತೊಗೊಂಡೆ ಅದು ತೊಗೊಂಡೆ ಅನ್ನೋದನ್ನು ಸಾಕಷ್ಟು ಜನಕ್ಕೆ ಇದು ಯೂಸ್ ಆಗಿದೆ ರೀ ಫ್ರೆಂಡ್ಸ. ನಿಮಗೂ ಕೂಡ ಈ ವಿಡಿಯೋ ಮುಖಾಂತರ ಅಥವಾ ಬರಲಿಲ್ಲ ಅಂದರೂ ಕೂಡ ನೀವು ಕೂಡ ಬ್ಯಾಂಕ್ ಪಾಸ್ಬುಕ್ ತೊಗೊಂಡು ಹೋಗಿ ಬ್ಯಾಂಕಿಗೆ ಹೋಗಿ ಚೆಕ್ ಮಾಡ್ಕೊಳ್ರಿ. ಖಂಡಿತವಾಗ್ಲೂ ಗೃಹಲಕ್ಷ್ಮಿ ದುಡ್ಡು ಬಂದವ, ನೀವು ಕೂಡ ಯೂಸ್ ಮಾಡ್ಕೋರಿ. ಒಂದು ಹೆಣ್ಮಕ್ಳಿಗೆ ಪಾಕೆಟ್ ಮನಿ ರೀತಿ ಅನ್ಬೋದು ನೋಡ್ರಿ. ತಿಂಗಳ ತಿಂಗಳ 2-2 ಸಾವಿರ ರೂಪಾಯಿ, ಗಂಡು ಮಕ್ಳಿಗಂತೂ ತಿಂಗಳಿಗೆ 2,000 ರೂಪಾಯಿ ಹೆಣ್ಮಕ್ಳಿಗೆ ಪಾಕೆಟ್ ಮನಿ ಕೊಡು ಅಂದ್ರೆ ಕೊಡಂಗಿಲ್ಲ. ಆದ್ರೂ ಕೂಡ ಕೊಡ್ತಿರ್ಬೋದು ಕೆಲವೊಬ್ಬರು. ಆದ್ರೆ ನನಗೆ ಗೊತ್ತಿರೋ ಪ್ರಕಾರ 2-2 ಸಾವಿರ ರೂಪಾಯಿ ಗಂಡು ಮಕ್ಕಳು ಹೆಣ್ಮಕ್ಳಿಗೆ ಪಾಕೆಟ್ ಮನಿ ಅಂತ ಕೊಡ್ಲಕ್ಕೆ ಸಾಧ್ಯನೇ ಇಲ್ರಿ ಫ್ರೆಂಡ್ಸ. ಗೃಹಲಕ್ಷ್ಮಿಲಿಂದ ಬರ್ಲಕತ್ತವ. ನೀವು ಕೂಡ ಏನಾದರೂ ನಿಮ್ಮ ಸಣ್ಣ ಪುಟ್ಟ ಪ್ರಾಬ್ಲಮ್ಸ್ಗಳನ್ನು ಇದರಿಂದ ಸಾಲ್ವ್ ಮಾಡ್ಕೋರಿ. ಹಾಗೆ ಏನಾದರೂ ಒಂದು ವಸ್ತುಗಳು ತಗೊಳಕ್ ಕೂಡ ಸಾಧ್ಯ ಆಗ್ತದೆ ರೀ. ಇಲ್ಲಿವರೆಗೆ ನನ್ಗೆ ಟೋಟಲ್ ಎಷ್ಟು ಗೃಹಲಕ್ಷ್ಮಿ ದುಡ್ಡು ಬಂದು ಅನ್ನೋದು ಕೂಡ ಈಗ ಶೇರ್ ಮಾಡ್ಕೊತೀನಿ ಫ್ರೆಂಡ್ಸ. ಟೋಟಲಿ ರೇಷನ್ ದುಡ್ಡಾಗಿರ್ಬೋದು ಹಾಗೆ ಗೃಹಲಕ್ಷ್ಮಿ ದುಡ್ಡಾಗಿರ್ಬೋದು ಎರಡನ್ನ ಸೇರಿಸಿ ನನಗೆ ಬಂದಿರೋದು ಒಂದು 30,000 ಫ್ರೆಂಡ್ಸ. 30,000 ಇಲ್ಲಿವರೆಗೆ ನನ್ಗೆ ಗೌರ್ಮೆಂಟ್ಲಿಂದ ಬಂದ ದುಡ್ಡು ರೀ. ಇದು ಕೂಡ ಇದು ಕ್ರೆಡಿಟು ನಮ್ಮ ಅಣ್ಣಾಗ ಹೋಗ್ಬೇಕ್ರಿ ಫ್ರೆಂಡ್ಸ. ಯಾಕಂದ್ರೆ ನಾನು ನಮ್ಮ ಅಣ್ಣ ಬ್ಯಾಂಕ್ನೊಳಗೆ ಕೆಲಸ ಮಾಡ್ತಾರೆ, ಅವ್ರು ಮಾಡಿಸಿದ್ದು ಪಾಸ್ಬುಕ್ಕ. ನಾ ಇಲ್ಲಿ ಪುಣಾದಲ್ಲಿ ಇರೋದ್ರಿಂದ ನನ್ಗೆ ಎಲ್ಲಿ ಹೋಗಿ ಪಾಸ್ಬುಕ್ ಮಾಡಿಸ್ಲಿ ಬ್ಯಾಡ ಬಿಡು ಅಂತ ಈ ರೀತಿ ವಿಚಾರ ಇತ್ತು ರೀ. ಆದ್ರೆ ಅಣ್ಣಾಗ ಒಂದು ಫೋನ್ ಮಾಡಿದೆ, ಹಿಂಗೆ ನಂದು ಪಾಸ್ಬುಕ್ ಮಾಡಿಸ್ಬೇಕಣ್ಣ ಅಂತೇಳಿ. ಆಯ್ತು ತಗೋರೋ ಅಂಥೇಳಿ ಪಾಸ್ಬುಕ್ ಮಾಡಿಸಿ ಇದೆಲ್ಲ ಕಟ್ಪಟ್ ಬಿದ್ದು ದುಡ್ಡು ಬರೋ ಹಾಗೆ ಮಾಡಿದ್ದೆ ನಮ್ಮ ಅಣ್ಣಾರೇ ಫ್ರೆಂಡ್ಸ, ನಮ್ಮ ದೊಡ್ಡಮ್ಮನ ಮಗ.
ಅವನಿಗೂ ಕೂಡ ಈ ವಿಡಿಯೋ ಮುಖಾಂತರ ಒಂದು thanks ಹೇಳಕ್ಕೆ ಇಷ್ಟಪಡ್ತೀನಿ ರೀ. ಯಾಕಂದ್ರೆ ಪಾಸ್ಬುಕ್ ಇರಲಿಲ್ಲ, ಗೃಹಲಕ್ಷ್ಮಿ ದುಡ್ಡು ಆಗಲಿಲ್ಲ ಅಂದ್ರೆ ನನಗೆ 30,000 ಬರ್ತಿರಲಿಲ್ಲ. ಎದಕ್ಕಾದ್ರೂ ಯೂಸ್ ಆಗಿರ್ಬೋದು ಅಂತ, ಮನೆ ಪ್ರಾಬ್ಲಮ್ಗಾದ್ರೆ ಯೂಸ್ ಆಗ್ತಾವೆ, ಅಥವಾ ನಮ್ಮ ಪರ್ಸ್ನಲ್ ವಸ್ತುಗಳು ತೊಗೊಳಕ್ಕಾದ್ರೆ ಯೂಸ್ ಆಗ್ತಾವೆ. 30,000 ಅಂತ ಯಾರ ಅಪ್ಪನ ಸೊತ್ತಲ್ಲ ರೀ, ನಮ್ಮ ದುಡ್ಡು ನಮ್ಗೆ ಗೌರ್ಮೆಂಟ್ ಕೊಡ್ತದೆ. ಅದನ್ನು ತೊಗೊಂಡು ನೀವು ಕೂಡ ಯೂಸ್ ಮಾಡ್ಕೋರಿ ಅಂತ ಈ ವಿಡಿಯೋ ಮುಖಾಂತರ ತಿಳಿಸ್ತಾ ಇದ್ದೀನಿ ರೀ ಫ್ರೆಂಡ್ಸ. ಯಾಕಂದರೆ ಈಗ ತಾನೇ ಜಸ್ಟ್ ನನ್ಗೆ ಮೆಸೇಜ್ ಬಂತು, ಯಾಕಪ್ಪ ಇದು ವಿಡಿಯೋ ಮಾಡಬಾರ್ದು. ನನಗೂ ಕೂಡ ಇವತ್ತು ಬೆಳಗ್ಗೆ ಹಿಡ್ಕೊಂಡು ಯಾವ ವಿಡಿಯೋ ಮಾಡೋಷ್ಟು ಮೂಡ್ ಕೂಡ ಇರಲಿಲ್ಲ ರೀ. ಆ ವಿಡಿಯೋ ಕೂಡ ಮಾಡ್ಕೊಳಕ್ಕೆ ಹೋಗಿಲ್ಲ. ದುಡ್ಡು ಬಂದ್ರೆ ಖುಷಿ ಆಗ್ತದೆ ನೋಡಿರಿ ಫ್ರೆಂಡ್ಸ. ನನಗೂ ಕೂಡ ಈಗ ಜಸ್ಟ್ ಮೆಸೇಜ್ ಬಂದ ಕೂಡಲೇ ಖುಷಿ ಆಯ್ತಪ್ಪ, ಮೊನ್ನೆ ತಾನೇ ಗೃಹಲಕ್ಷ್ಮಿ ಬಂದವ, ಈಗ ಮತ್ತೆ ರೇಷನ್ ದುಡ್ಡು ಬಂದು ಅಲ್ಲ ಅಂಥೇಳಿ ಖುಷಿಯಾಗಿ ಆ ಖುಷಿ ಒಳಗಡೆ ಈ ವಿಡಿಯೋನ ಮಾಡಿದ್ದೀನಿ ರೀ ಫ್ರೆಂಡ್ಸ. ನೋಡಿದ್ದೀರಿ, ನಿಮಗೂ ಕೂಡ ಯೂಸ್ ಆಗುತ್ತೆ. ನೀವು ಕೂಡ ಚೆಕ್ ಮಾಡ್ಕೊಳ್ಳಿಲ್ಲ ಅಂದರೆ ಚೆಕ್ ಮಾಡ್ಕೊಳ್ರಿ, ಬರ್ತಾ ಒಂದು ಹೆಚ್ಚು ಹೆಚ್ಚು ಕಮ್ಮಿ ಹಿಂದೆ ಮುಂದೆ ಬಂದರೂ ಕೂಡ ಒಂದು ವಾರದೊಳಗಡೆ ಎಲ್ರಿಗೂ ಹಾಕ್ಬೋದು ಅನ್ಸುತ್ತೆ. ಸ್ವಲ್ಪ ವಾಯ್ಸ್ ಡಿಸ್ಟರ್ಬೆನ್ಸ್ ಇದೆ ಅಂತ ಅನ್ಕೋತೀನಿ ರೀ. ಯಾಕಂದ್ರೆ ಹೊರಗಡೆ ಟೆರೆಸ್ ಮೇಲೆ ನಿಂತೆ ಅಲ್ಲೇ ವ್ಲಾಗ್ನ ಮಾಡ್ತಾಯಿದ್ದೀನಿ. ಒಳಗಡೆ ಕೂಡ TV ಚಾಲು ಅದಾವ, ನಮ್ಮ ಇದನ್ನ ಕೆಲಸ ಚಾಲು ಅದ ರೀ, ಯಾವುದೇ ರೂಮ್ ಖಾಲಿ ಇಲ್ಲ ನನಗೆ ಈ ರೀತಿ ಡೈರೆಕ್ಟ್ ವಾಯ್ಸ್ ಕೊಟ್ಟು ವಿಡಿಯೋ ಮಾಡ್ಲಿಕ್ಕೆ. ಅದ್ರ ಸಲುವಾಗಿ ಇಲ್ಲೇ ಹೊರಗಡೆ ಕೂತು ಫೋನ್ ಯೂಸ್ ಮಾಡುವಾಗ ಮೆಸೇಜ್ ನೋಡಿ ಇಲ್ಲೇ ವಿಡಿಯೋ ಮಾಡ್ಬೇಕು ಅನಿಸ್ತು, ಮಾಡಿದ್ದೀನಿ ರೀ ಫ್ರೆಂಡ್ಸ. ನೋಡಿರಿ, ನೋಡಿದ್ದೀರಿ ಕೊನೆವರೆಗೆ, ನಿಮಗೂ ಕೂಡ ಯೂಸ್ ಆಗುತ್ತಂತ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ. ಮತ್ತೆ ಮುಂದಿನ ವ್ಲಾಗಲ್ಲಿ ಇನ್ನೊಂದು ರೆಸಿಪಿ, ಇನ್ನೊಂದು ಹೊಸ ಥರ ವ್ಲಾಗಿನೊಂದಿಗೆ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ ಫ್ರೆಂಡ್ಸ. ಮಾತಾಡುವಾಗ ಏನೇನು ಮಾತಾಡ್ತೀನಿ ಅನ್ನೋದೇ ನಾನು ಯಾವುದೇ ಪ್ರಿಪ್ರೇಷನ್ ಇಲ್ಲಾರ್ದೆ ಮಾತಾಡ್ತೀನಿ ಫ್ರೆಂಡ್ಸ್. ಅದು ಪ್ರಾಬ್ಲಮ್ಮು. ನಿಮ್ಗೆ ಯಾವ ರೀತಿ ಅನ್ನಿಸ್ತಾ ಇದೆ ಅಂತ ಕಮೆಂಟ್ ಮುಖಾಂತರ ತಿಳಿಸಿ. ನಾವು ಯಾವುದೇ ರೀತಿ ಇದು ಮಾತಾಡಬೇಕು ಅಂತ ಬರ್ಕೊಂಡು ಗಿರ್ಕೊಂಡು, ಅಂದರೆ ಸ್ವಲ್ಪ ಡೈರಿ ಗಿರಿ ಮಾಡಿಕೊಂಡು ಅದನ್ನು ನೋಡಿಕೊಂಡು ವಾಯ್ಸ್ ಕೊಡೋದಾಗಲಿ, ಅದನ್ನು ನೋಡಿಕೊಂಡು ಮಾತಾಡೋದಾಗಲಿ ಫ್ರೆಂಡ್ಸ್. ಇಲ್ಲೇನು ಬರುತ್ತಾ ಇಲ್ಲಿ ಮಾತಾಡ್ತಾ ಇರ್ತೀನಿ ಅಷ್ಟೇ. ನಿಮ್ಗೆ ಯಾವ ರೀತಿ ಅನ್ನಿಸ್ಲಕತ್ತದ ನನ್ನ ವ್ಲಾಗ್ಗಳು, ಇದೇ ರೀತಿ ನೋಡಿರಿ, ಸಪೋರ್ಟ್ ಮಾಡಿರಿ ಅಂತ ಇಲ್ಲಿಗೆ ಎಂಡ್ ಮಾಡ್ತೀನಿ ರೀ ಫ್ರೆಂಡ್ಸ. ನೋಡಿರಿ, ಎಲ್ಲ ಹೊರಗಡೆ ಬಟ್ಟೆ ಹಾಕ್ಲಿಕ್ಕೆ ದಾರ ಗೀರ ಕಟ್ಕೊಂಡಿವಿ, ಅದೆಲ್ಲ ಬರ್ತಾಯಿದೆ. ಪರವಾಗಿಲ್ಲ, ಅಡ್ಜಸ್ಟ್ ಮಾಡಿ. ಮನೆ ಅಂದರೆ ಸಂಸಾರ ಅಂದ್ಕಡೆ ಈ ರೀತಿ ಹಗ್ಗ ಕಣ್ಣಿ ಎಲ್ಲ ಇರೋದೆ, ಅಡ್ಜಸ್ಟ್ ಮಾಡ್ಕೋತೀರ ಅಂತ ಅನ್ಕೋತೀನಿ. ವಿಡಿಯೋ ಕೂಡ ಸ್ವಲ್ಪ ಬ್ರೈಟ್ನೆಸ್ ಆಗಿ ಕಾಣಿಸ್ಲಾತದ್ರಿ ಯಾಕೆ.